ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತು ಕಾಕ ಒಂದು ಏನೋ ಅಪರೂಪದ ಅತಿಥಿ ಹಂಗೆ ಏನೋ ಒಂದು ಯಾರನ್ನೋ ಒಬ್ಬನ ಕರ್ಕೊಂಬಂದಾನಂತ ವಿಚಾರ ಮಾಡಾಕತ್ತಿರ್ಬೇಕಲ್ರಿ ನೀವು. ಅಪರೂಪದ ಅತಿಥಿ ಹಂಗೆ ಇರ್ತಾರ, ಆದ್ರೆ ಅವ್ರದ್ದು ಇತಿಹಾಸನೂ ನೀವು ನೋಡೋಕಿರಲ್ಲ, ಅವ್ರ ಬಾಯಿಂದನೂ ಏನೇನು ಬರ್ತೈತಿ. ಈಗ ಮೊಟ್ಟ ಮೊದಲನೇದಾಗಿ ನಾ ಏನು ಹೇಳ್ತಾನಂದ್ರೆ, ಕರ್ನಾಟಕ ರಾಜ್ಯದಾಗ ಒಂದು ರಾಯಬಾಗದ ಹುಲಿ ಅಂತೇಳಿ ಹೆಸರು ಪಡ್ಕೊಂಡವ್ರು ಹಿರಿಯ ರಾಜಕಾರಣಿ ಇದ್ರೆ ಗೊತ್ತೈತೇನ್ರಿ? ಪಟ್ನ ಬಂದಿರ್ಬೇಕ್ರಲ್ಲ ನಿಮಗೆ ಬಾಯಾಗ ನೆನಪು. ಅದೇ ವಿ.ಎಲ್.ಪಾಟೀಲ್ ರಾಯಬಾಗ ಹುಲಿ ಅಂತೇಳಿ ಹೆಸರಿತ್ತು. ಅನೇಕ ರಾಜ್ಯ ಮತ್ತು ಕೇಂದ್ರದಲ್ಲಿಯೂ ಸಹಿತ ಅವರು ಸಂಸತ್ ಸದಸ್ಯರಾಗಿ ವಿಧಾನಸಭಾ ಮತ್ತು ಅನೇಕ ಮಂತ್ರಿ ಸ್ಥಾನ ಹೊಂದಿದಂಥ ಒಬ್ಬ ಧೀಮಂತ ರಾಜಕಾರಣಿ. ಯಾವುದೇ ಕಲಂಕ ಮತ್ತು ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ ಅಂಥ ಕಣ್ಮಿನಿ ಅವರ ಗರಡಿಯಲ್ಲಿ ಪಳಗಿದಂಥ ಒಬ್ಬ ನವಯುವಕ ಲಕ್ಕಣ್ಣ ಸಂಸುದ್ದಿ ಮುಂದೆ ಶಾಸಕ ಆಗೋ ಸಲುವಾಗಿ ಇದೇ ಅರಭಾವಿ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಕಾಂಗ್ರೆಸ್ ಪಕ್ಷದಿಂದ ಅಂಥ ಅಪರೂಪದ ಅತಿಥಿ ನಮ್ಮ ಸ್ಟುಡಿಯೋಕ್ಕೆ ಬಂದಾರಂದ್ರೆ ಸ್ವಾಗತ ಮಾಡಬೇಕಲ್ರಿ. ಕೋಟ್ಯಾಂತರ ಜನ ನೋಡಕತ್ತೀರಿ. ಇವತ್ತೊಂದು ಬಹಳ ವಿಶೇಷ ಕಾರ್ಯಕ್ರಮ. ಯಾವ ಅಂಕಿಅಂಶ, ಯಾವ ವಾಸ್ತವ ಸಂಗತಿ, ಯಾವುದಕ್ಕೆ ಸರ್ಕಾರ ವಿನಾಕಾರಣ ನೂರಾರು ಕೋಟಿ ರೂಪಾಯಿ ಹಾಳು ಮಾಡ್ತೈತಿ, ಕೆಲವೇ ದುಡ್ಡದಿಂದ ಆ ಸಾಕಾರಗಳು ಅಂತ ಉಪಾಯಗಳು ಸಹಿತ ಒಬ್ಬ ಯುವಕನಲ್ಲಿ ಐತಂದ್ರೆ ಅದನ್ನು ಗಮನ ಹರಿಸಿ ಕೇಳ್ಬೇಕಲ್ರಿ. ತಾಂತ್ರಿಕ ಸಮಿತಿ, ಅನೇಕ ಸಂಪುಟ ಸಮಿತಿ, ಯಾವ್ಯಾವ ಇಲಾಖೆಗಳ ಮಾಹಿತಿ ಪಡೆದು ನೀವು ನೂರಾರು ಕೋಟಿ ರೂಪಾಯಿ ಪ್ರೊಜೆಕ್ಟ್ ಮಾಡ್ತೀರಿ. ಆದ್ರೆ ಆ ನೂರಾರು ಪ್ರೊಜೆಕ್ಟ್ಗಿಂತಲೂ ಕಡಿಮೆ ಹಣದಲ್ಲಿ ಸರ್ಕಾರದ ಖಜಾನೆಯಿಂದ ಕಡಿಮೆ ಹಣ ಖರ್ಚು ಮಾಡಿ ದೊಡ್ಡ ಪ್ರೊಜೆಕ್ಟ್ ಮಾಡುವಂಥ ಒಂದು ಅಣುಬಾಂಬದಂಥ ಒಂದು ಸಿಡಿಬಾಂಬ ತಂದಾರ. ಇದೇ ಲಕ್ಕಣ್ಣ ಸಂಸದೀಯ ಅರಭಾವಿ ಕ್ಷೇತ್ರದ ಜನಮನ ನಾಯಕನಾದಂಥ ಪ್ರತಿ ಮನೆಗೆ ಮಗನಾಗಿ ಪ್ರೀತಿ ಮಾಡಾಕತ್ತಾರ. ಇನ್ನು ರಾಜಕೀಯ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಹಣೆಬರ ಬರೆಯವರು ನೀವಂದ್ಮೇಲೆ ಸುದ್ದಿ ಹೇಳೋ ಕರ್ತವ್ಯ ನಂದಲ್ರಿ. ಆ ವಿ.ಎಲ್.ಪಾಟೀಲ್ ಎಂಥ ದೊಡ್ಡ ಸಂಸ್ಥಾನ ಮನೆತನದವರು, ಅವರ ಗಡಿ ಗರಡಿಯಲ್ಲಿ ಪಳಗಿದಂಥ ಇವತ್ತು ಘಟಪ್ರಭಾ ಎಡದಂಡೆ ಕಾಲುವೆ ಮತ್ತು ಬಲದಂಡೆ ಕಾಲುವೆಯನ್ನು ಇವತ್ತು ನಾವು ನೀರಾವರಿಯ ಹರಿಕಾರ ಎಂದು ಇವತ್ತು ನಾವು ಕಣ್ಣಿಟ್ಟು ಕಣ್ಣಿಟ್ಟು ನೋಡಿದರೂ ಸಹಿತ ಆ ಕಾಲುವೆಗಳ ಪಕ್ಕದಲ್ಲಿ ಒಂದು ವಿ.ಎಲ್.ಪಾಟೀಲ್ ಅವರ ಪ್ರತಿಮೆ ಇಲ್ಲಂದ್ರೆ ಎಷ್ಟು ನೋವಾಕೈತ್ರಿ. ಗೋಕಾಕ ತಾಲೂಕಿನ ಪ್ರತಿಯೊಂದು ಕೆನಾಲು ಜಮಖಂಡಿ ಬೀಳಗಿವರೆಗೆ ಹೋಗಬೇಕಾದ್ರೆ ಈ ಕ್ಷೇತ್ರ ರೈಬಾಗ ಹಿಡ್ಕೊಂಡು ಜಿ ಎಲ್ ಬಿ ಸಿ ಮತ್ತು ಬಲದಂಡೆ ಕಾಲುವೆ ಜಿ ಆರ್ ಬಿ ಸಿ ಆಗ್ಬೇಕಾದ್ರೆ ಅದರ ಸಾಕಾರ ಮೂರ್ತಿ ಒಬ್ಬ ಕಣ್ಮಿನಿ ವಿ.ಎಲ್.ಪಾಟೀಲ್ ಅವರ ಇವತ್ತು ನಾವು ನೆನೆಸಬೇಕು. ರಾಯಬಾಗದ ಹುಲಿ ಅಂತ ಹೆಸರು ವಾಸಿಯಾದಂಥ ಅಂಥ ಅಪರೂಪದ ರಾಜಕಾರಣಿ ಇವತ್ತು ನಮಗೆ ಸಿಗುವುದಿಲ್ಲ. ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನಾಲ್ಕೈದು ಮತಗಳ ಕಡಿಮೆ ಬಿದ್ದಾಗ ಸಂಸತ್ ಸದಸ್ಯರಿದ್ದರು ಸ್ವತಂತ್ರವಾಗಿ, ಅವ್ರ ಗುರ್ತಿತ್ತು ಹುಂಜ. ಗೊತ್ತಲ್ಲ ನಿಮಗೆ, ಹಳಿ ತಲೆಮಾರಿನ ಜನರನ್ನ ಕೇಳ್ರಿ ಗೊತ್ತಾಗ್ತೈತಿ. ಈ ಇತಿಹಾಸವನ್ನು ಎಲ್ಲರೂ ಬರೆದಿಡಬೇಕು, ಇತಿಹಾಸನ ನೆನಪಿಟ್ಕೋಬೇಕು. ಇತಿಹಾಸ ಬಲ್ಲವರು ಇತಿಹಾಸ ಅಳಿಸಲಾರದಂಥ ಪರಿಸ್ಥಿತಿ ಐತಿ. ಆದ್ರೆ ಇಂದಿನ ಯುವ ಪೀಳಿಗೆಗೆ ಆ ವಿ ಎಲ್ ಪಾಟೀಲರ ಗರಡಿಯಲ್ಲಿ ಪಳಗಿದಂಥ ಯುವಕ ಇವತ್ತು ಏನು ಸುದ್ದಿ ತೊಗೊಂಡು ಬಂದಾನನ್ನೋದು ಒಂದು ಕಾದು ನೋಡ್ಬೇಕಲ್ರಿ ನೀವು. ಹಂಗಾದ್ರೆ ಮೊಟ್ಟ ಮೊದಲನೇ ಪ್ರಶ್ನೆ, ಲಕ್ಕಣ್ಣ ಸಂಸುದ್ದಿಯವರು ಅರಭಾವಿ ಕ್ಷೇತ್ರದ ಕಾಂಗ್ರೆಸ್ ಪ್ರಭಾವಿ ಮತ್ತು ಪ್ರಬಲ ಆಕಾಂಕ್ಷಿ ನನ್ನ ಸ್ಟುಡಿಯೋಕ್ಕೆ ಬಂದಾರ ಅಂದಮೇಲೆ ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡೋ ಕರ್ತವ್ಯ ನಮ್ಮದೈತಿ, ಆಶೀರ್ವಾದ ಮಾಡೋ ಕರ್ತವ್ಯ ನಿಮ್ಮದೈತಿ. ನಮಸ್ಕಾರ ಲಕ್ಕಣ್ಣ ಸಂಸುದ್ದಿಯವರೇ, ನಮ್ಮ ಸ್ಟುಡಿಯೋಕ್ಕೆ ಬಂದದ್ದಕ್ಕಾಗಿ.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ನೋಡ್ರಿ ವೀಕ್ಷಕರೇ, ಇವತ್ತು ಏಳುನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಗೋಕಾಕ ತಾಲೂಕಿನಲ್ಲಿ ಒಂದು ದೊಡ್ಡ ಡ್ಯಾಮ್ ಕಟ್ಟುವ ಸಲುವಾಗಿ ತಾಂತ್ರಿಕ ತಜ್ಞರು ಒಂದು ಪ್ಲ್ಯಾನ್ ಹಾಕ್ತಾರೆ. ಆ ಪ್ಲ್ಯಾನ್ ಸಾಕಾರಗೊಳ್ಬೇಕಾದ್ರೆ ಅದನ್ನು ನಾವು ನೋಡ್ತೇವೋ ಇಲ್ಲೋ ದೇವರ ಬಲ್ಲ, ಎಷ್ಟು ವರ್ಷ ಆಕೈತೋ ಏನೋ. ಆದ್ರೆ ಅದಕ್ಕಿಂತ ಸಣ್ಣ ಉಪಾಯ ಐತಿ. ಇದೇ ಘಟಪ್ರಭಾ ದುಬ್ದಾಳ ಜಲಾಶಯದಲ್ಲಿ ಎಷ್ಟೋ ವರ್ಷಗಳಿಂದ ಹೂಳೈತಿ. ಆ ಹೂಳು ತೆಗೆದ್ರೆ ಆ ಡ್ಯಾಮ್ ಕಟ್ಟುವ ಅವಶ್ಯಕತೆ ಇಲ್ಲ. ಆರೂವರೆ ಟಿ ಎಮ್ ಸಿ ನೀರು ಇಲ್ಲಿ ಜಮಾ ಆಕೈತಿ, ಐದು ಟಿ ಎಮ್ ಸಿ ಡ್ಯಾಮದ ಏನು ಪ್ರಯೋಜನ ಐತಿ? ಅದಕ್ಕೆ ಎಂಟುನೂರು ಕೋಟಿ ಖರ್ಚು ಮಾಡೋಕ್ಕಿಂತಲೂ ಒಂದು ನೂರು ಕೋಟಿ ಖರ್ಚು ಮಾಡ್ರೆ ಸಾಕಾರಗೊಳ್ತೈತಿ. ನಮ್ಮ ಎಷ್ಟೋ ಹಳ್ಳಿಗಳಿಗೆ ನೀರಾವರಿ ಸೌಲಭ್ಯ ಒದಗತೈತಿ. ನೀರು ಹೋಗಲ್ಲದ ಹಳ್ಳಿಗೆ ಸಹಿತ ನೀರು ಹೋಗತೈತಿ, ನೀರು ಹೊಲಗಳಿಗೂ ಹೋಗತೈತಿ, ಶುದ್ಧ ಕುಡಿಯುವ ನೀರು ಸಹಿತ ಸಿಗತೈತಿ. ಆ ಪ್ಲ್ಯಾನ್ ಬಗ್ಗೆ ಒಂದು ಸ್ವಲ್ಪ ವಿವರಿಸಿ ಹೇಳ್ತಾರೆ. ಇದನ್ನು ಕರ್ನಾಟಕ ರಾಜ್ಯದ ಜನತೆ, ಉತ್ತರ ಕರ್ನಾಟಕದ ಜನತೆ ಬಹಳ ಕಿವಿಗಟ್ಟು ನೋಡ್ರಿ. ಮೂರು ನಿಮಿಷದ ವಿಡಿಯೋ ಐತಿ, ಒಂದು ಉಪಯುಕ್ತ ಮಾಹಿತಿ ಕೊಡಬೇಕಾದ್ರೂ ಸಹಿತ ಹೆಂಗೆ ಅವ್ರ ತಯಾರಿ ಮಾಡ್ಕೊಂಡು ಬಂದಾರ ಅನ್ನೋದು ಅವ್ರ ಬಾಯಲ್ಲಿನ ಕೇಳ್ತೀರಿ. ಹಂಗಾದ್ರೆ ಲಕ್ಕಣ್ಣ ಸಂಸದೆಯವರ ಡ್ಯಾಮ್ ಬಗ್ಗೆ ವಿವರಿಸುವಾಗಿ ಹೇಳ್ರಿ ಜನರಿಗೆ.
ಸರ್ ನೋಡಿ, ಈ ಗಟ್ಟಿ ಬಸವಣ್ಣ ಡ್ಯಾಮ್ ಅಂತೇಳಿ ಗೋಕಾಕದಲ್ಲಿ ಏಳ್ನೂರ ಅರವತ್ತೆರಡು ಕೋಟಿ ರೂಪಾಯಿದ ಒಂದು ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗಿದೆ. ಅದರಿಂದ ನಮಗೆ ಏನು ಅಂಥದ್ದೇನು ದೊಡ್ಡ ಉಪಯೋಗ ಇಲ್ಲ. ಯಾಕೆ ಉಪಯೋಗ ಇಲ್ಲ ಅಂದ್ರೆ ನೋಡ್ರಿ, ಅಲ್ಲಿ ನೀರು ನಾವು ಸ್ಟಾಕ್ ಮಾಡೋದ್ರಿಂದ ಬೆಳಗಾಂದಿಂದ ಮಾರ್ಕಂಡೆ ನದಿ ಮತ್ತು ಬೆಳಗಾಂ ಬಳ್ಳಾರಿ ನಾಲಾದಿಂದ ಬಂದಲ್ಲಿ ನೀರು ಸ್ಟಾಕ್ ಆಗ್ತೈತಿ. ಆ ನೀರು ಸ್ಟಾಕ್ ಆದ್ರೆ ಅದನ್ನ ನಾವು ಗೋಕಾಕ್ ಹೊಳಿಗೆ ಬಿಟ್ರೆ ಮತ್ತೆ ಬೇರೆ ಕಡೆ ಎಲ್ಲೂ ಉಪಯೋಗ ಮಾಡ್ಕೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕುಡಿಯಾಕು ಸಹ ಅದು ಯೋಗ್ಯವಾದಂಥ ನೀರು ಅಲ್ಲ ಅಂತೇಳಿ ನಾವು ಕೆಲವು ನೀರಾವರಿ ತಜ್ಞರಿಂದ ಅಭಿಪ್ರಾಯ ಪಡೆದ ನಾವು ಅದನ್ನು ಧ್ವನಿ ಎತ್ತುವಂಥ ಕೆಲಸ ಮಾಡಿದ್ದೀವಿ. ಅದ್ರ ಜೊತೆ ದಿಪದಾಳ್ ಡ್ಯಾಮ್ ಏನೈತಿರಲ್ಲ, ದಿಪದಾಳ್ ಡ್ಯಾಮು ಸುಮಾರು ಹತ್ತು ಸಾವಿರದ ಐದುನೂರು ಸ್ಕ್ವೇರ್ ಮೀಟ್ರ್ ಇದೆ. ಅಂದ್ರೆ ಒಂದು ಸಾವಿರದ ಐ ಎರಡು ನೂರ ಐವತ್ತು ಹೆಕ್ಟರ್ ಇದೆ, ಒಂದು ಸಾವಿರದ ಎರಡು ನೂರ ಐವತ್ತು ಹೆಕ್ಟರ್ ಇದೆ. ಸರಾಸರಿ ಮೂರು ಸಾವಿರ ಎಕರೆ ಲ್ಯಾಂಡ್ ಇದೆ. ಬರೀ ಅದ್ರ ಹೂಳು ಎತ್ತಿದ್ರೆ ನಾವೊಂದು ಆರೂವರೆ ಟಿ ಎಮ್ ಸಿ ನೀರನ್ನು ನಾವು ದಿಪದಾಳದಾಗ ಸ್ಟಾಕ್ ಮಾಡ್ಬೋದು. ನಾವು ದಿಪದಾಳದಾಗ ನೀರು ಸ್ಟಾಕ್ ಮಾಡಿದ್ರೆ ಅದನ್ನು ಎಲ್ಲಿವರೆಗೆ ಕೊಡ್ಬೋದು ಅಂದ್ರೆ ಸುಮಾರು ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಕೊಡ್ಬೋದು ನಾವು. ಈಗ ಏನು ಬರೇ ಹೂಳು ಎತ್ತಿದ್ರೆ ಒಂಬತ್ತು ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಕೊಡ್ಬೋದು. ಗೋಕಾಕ್ ಮತಕ್ಷೇತ್ರ ಕೊಡ್ಬೋದು, ಅರಬಾವಿ, ಹುಕ್ಕೇರಿ, ರಾಯಬಾಗ್, ಕುಡಚಿ, ನಂತರ ತೇರದಾಳ್, ಜಮಖಂಡಿ, ಮುದೋಳ್, ಬೀಳಗಿವರೆಗೆ ನೀರು ಕೊಡ್ಬೋದು ನಾವು. ಅದರಿಂದ ಜನರಿಗೆ ಉಪಯೋಗ ಜಾಸ್ತಿ ಆಗ್ತೈತಿ. ಸುಮಾರು ನಾವು ಎರಡು ತಿಂಗಳ ನೀರಾವರಿ ಇದನ್ನ ಬ್ಯಾಸಿಗೆ ಟೈಮ್ದಾಗ ಎರಡು ತಿಂಗಳು ನೀರು ಹೆಚ್ಚು ಕೊಡ್ಬೋದು ನಾವು. ಅದ್ರ ಹೆಚ್ಚುವರಿ ನೀರು ಏನೈತ್ಲ ಗೋಕಾಕ್ ಫಾಲ್ಸ್ ಮುಖಾಂತರ ನಾವು ಗೋಕಾಕ್ ಹೊಳಗಿ ಬಿಟ್ಕೋಬೋದು. ಹಾಂ, ಯಾಕಂದ್ರೆ ಸರ್ಕಾರದವ್ರು ನಾವು ಏನು ಮನವಿ ಮಾಡ್ತೀವಿ, ನೀವು ಏಳ್ನೂರ ಅರವತ್ತೆರಡು ಕೋಟಿ ಕೊಟ್ಟು ಕಿಸಿಂದ ಅಲ್ಲಿ ಡ್ಯಾಮ್ ಕಟ್ಟೋಕಿತ್ರ ಇದ್ದ ಇದ್ದ ಡ್ಯಾಮನ್ನು ಒಂದು ನೂರು ಕೋಟಿ ಕೊಟ್ಟು ಹೂಳು ಎತ್ತಿರ ನಮ್ಮ ಜನರಿಗೆ ಭಾಳ ಅನುಕೂಲ ಆಕೈತಿ. ಮತ್ತು ಆ ದೃಷ್ಟಿಯಿಂದ ಜ ಸರ್ಕಾರದವ್ರು ವಿಚಾರ ಮಾಡಿ ಈ ಪ್ರಾಜೆಕ್ಟ್ಗೆ ಹೆಚ್ಚು ಒತ್ತು ಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ನೀನು ಮನವಿ ಮಾಡಿದ್ದೀವಿ. ಅದೇ ರೀತಿ ಸರ್ಕಾರದವ್ರು ಮಾಡದೇ ಹೋದ್ರೆ ನಾವು ನಮ್ಮ ಕಾಂಗ್ರೆಸ್ ಪ್ರಣಾಳಿಕೆ ಒಳಗೆ ನಮ್ಮ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇನ್ನೇ ಅನೇಕ ಹಿರಿಯ ಮುಖಂಡರನ್ನ ಭೇಟಿ ಮಾಡಿ ನಾವು ಅದನ್ನು ಪ್ರಣಾಳಿಕೆ ಒಳಗೆ ಹಾಕೊಂಡ ಒಂದು ನೂರು ನೂರ ಐವತ್ತು ಕೋಟಿ ಕೊಟ್ಟ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಾನು ನಿರಂತರವಾಗಿ ಹೋರಾಟ ಮಾಡ್ತೀನಿ ಸರ್ ಅಲ್ಲಿ.
ಈ ಡ್ಯಾಮ್ ಹೂಳೆತ್ತುವ ಇದೊಂದು ಜಾಗತಿಕ ಟೆಂಡರ್ ಆಗ್ಬೇಕ್ರಿ. ಆಧುನಿಕ ತಂತ್ರಜ್ಞಾನ ಮತ್ತು ಯಂತ್ರೋಪಕರಣ ಬೇಕು ಲಕ್ಕಣ್ಣವರೇ. ಅದು ಎಷ್ಟೋ ವರ್ಷದಿಂದ ಹೂಳು ಬಿದ್ದೈತಿ. ಈಗ ಅದು ಹೂಳು ತೆಗಿಬೇಕಾದ್ರೆ ಒಂದು ನೂರು ಕೋಟಿಯಾಗ ಅದು ಟೆಂಡರ್ ಆಗಬೇಕು, ಒಪ್ಕೋತೀರಾ?
ಹೌದು ಸರ್.
ಆ ಟೆಂಡರ್ ಆದ ತಕ್ಷಣ ಅಲ್ಲಿ ಆರೂವರೆ ಟಿ ಎಮ್ ಸಿ ನೀರು ಬರ್ತೈತಿ ಅಂತ ಹೇಳ್ತೀರಿ ನೀವು, ನಿಂದಿರ್ತೈತಿ.
ಹೌದ್ರಿ,
ಆರೂವರೆ ಟಿ ಎಮ್ ಸಿದಿಂದ ನೀವು ಬೀಳಗಿವರೆಗೆ ನೀರು ಪೂರೈಸ್ತೇನಂತೀರಿ.
ಹೌದು.
ಭಾಳ ಒಂದು ಒಳ್ಳೆಯ ಇದೊಂದು ಘಟನೆ ಮತ್ತು ಇದೊಂದು ಒಳ್ಳೆಯ ಪ್ರ ಯೋಜನೆ ಬಿಡ್ರಿ. ಈಗ ಎಂಟು ನೂರು ಕೋಟಿ ಖರ್ಚು ಮಾಡೋಕ್ಕಿಂತಲೂ ಒಂದು ನೂರು ಕೋಟಿ ರೂಪಾಯಿಗೆ ಇದು ಒಂದು ಸರಿ ಸಮಾನವಾಗಿ ಇಂಥ ಮತ್ತೊಂದು ಈ ಎಂಟತ್ತು ಹೂಳು ತೆಗೆಯುವಂಥದ್ದು ಒಂದು ಎಲ್ಲಿ ಬೇರೆ ಕಡೆ ಮಾಡಿದ್ರೂ ಆ ದುಡ್ಡನ್ನು ಉಪಯೋಗ ಮಾಡ್ಕೋಬೋದು. ಇದರ ಸರ್ಕಾರದ ಮೇಲೆ ನೀವು ಪರಿಣಾಮ ಬೀರಿದಿರಿ, ಒತ್ತಡ ತಂದಿರಿ, ಪ್ರಭಾವವೂ ತಂದಿರಿ. ಆ ಸರ್ಕಾರದಿಂದ ನಿಮಗೆ ಏನಾದರೂ ಉತ್ತರ ಗಿತ್ತರ ಬಂತ್ರಿ?
ಈಗ ನಾನು ನೋಡ್ರಿ, ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳನ್ನ ಒಂದ್ಸಲ ಭೇಟಿ ಮಾಡಿ ಮನವಿ ಮಾಡ್ತೀವಿ. ನಂತರ ಗೋವಿಂದ ಕಾರಜೋಳ ಸಾಹೇಬ್ರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ನಂತರ ನೀರಾವರಿ ಸಚಿವರು ಅವ್ರು ಅದಾರ.
ಹ್ಞೂ ಹ್ಞೂ
ನಮ್ಮ ಹಿಡ್ಕಲ್ ಡ್ಯಾಮ, ದಿಪ್ದಾ ಡ್ಯಾಮ್ ಅಂದ್ರೆ ಅವ್ರ ಕ್ಷೇತ್ರ ಮೊದಲಕ್ಕೆ ನೀರು ಹೋಗ್ತೈತಿ.
ಹ್ಞೂ
ಹಾಂ, ನಿಮಗೊಂದು ಒಳ್ಳೆ ಅವಕಾಶ ಸಿಕ್ಕೈತಿ, ನೀವು ಇದಕ್ಕೆ ಹೆಚ್ಚು ಗಮನ ಹರಿಸ್ರಿ. ಮತ್ತು ಭಾರಿ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು ಏನದಾರಲ್ಲ ಮುರುಗೇಶ್ ನಿರಾಣಿ ಸಾಹೇಬರು, ಅವ್ರ ಬೀಳಗಿಗೂ ಸಹ ಇಲ್ಲಿಂದ ನೀರು ಹೋಗ್ತೈತಿ. ಯಾಕಂದ್ರೆ ಅವರು ಸಹ ಹೆಚ್ಚಿನ ವಿಚಾರ ಮಾಡ್ಬೇಕು. ಅಧಿಕಾರ ಇದ್ದಾಗ ನೀವು ಒಂದು ಏನೋ ಒಳ್ಳೆ ಕೆಲಸ ಮಾಡ್ರೆ ಜನ ನಿಮ್ಗೆ ನೆನೆಸ್ತಾರೆ. ಇವತ್ತು ನಾವು ವಿ ಎಲ್ ಪಾಟೀಲ್ ನೆನೆಸ್ತೀವಿ ಅಂದ್ರೆ ಎಲ್ಲ ಎಡದಂಡೆ ಮತ್ತು ಬಲದಂಡೆ ಕಾವಲಿಗಳಾಗಿ ರೈತರ ನೀರಾವರಿಯಾಗಿ ನಾವು ಕಬ್ಬಾಗಿ ಬೆಳೆದು ಇವತ್ತು ಆರ್ಥಿಕವಾಗಿ ಸಮೃದ್ಧಿ ಇದೀವಿ ಅಂದ್ರೆ ಅದ್ರ ವಿ ಎಲ್ ಪಾಟೀಲ್ ಕೊಡುಗೆ ಬಹಳ ದೊಡ್ಡದೈತಿ. ಅದನ್ನು ಸಹ ನಾವು ಸ್ಮರಿಸ್ಬೇಕಾಕೈತಿ. ಅದ್ರ ಜೊತೆ ದಿಪದಾ ಡ್ಯಾಮ್ ಹೂಳು ಎತ್ತಿದ್ರೆ ನಮಗೆ ಎರಡು ಲಾಭ ಇದೆ. ಒಂದು, ಹಿಡ್ಕಲ್ ಡ್ಯಾಮ್ದಿಂದ ನೀರು, ಹಿಡ್ಕಲ್ ಡ್ಯಾಮ್ದು ಸಹ ದಿಪದಾ ಡ್ಯಾಮಿಗೆ ನೀರು ಬರುತ್ತೆ. ಹಿರಣ್ಕೇಶಿ ಒಳಗೆ ಅಂದ್ರೆ ಮಹಾರಾಷ್ಟ್ರದ ಮಳೆ ಆದ್ರೆ ಹಿರಣ್ಕೇಶಿ ನದಿ ಬಂದಾಗೂ ಸಹ ನಾವು ಈ ದಿಪದಾಳದಾಗ ನಾವು ನೀರು ಸ್ಟೋರ್ ಮಾಡ್ಬೋದು. ನಂತರ ಅದನ್ನು ಪ್ರವಾಸಿ ಸ್ಥಳವಾಗಿ ನಾವು ಡೆವಲಪ್ ಮಾಡ್ಬೋದು. ಯಾಕಂದ್ರೆ ಒಂದ್ಸಲ ಪ್ರವಾಸಿ ಸ್ಥಳ ಡೆವಲಪ್ ಮಾಡ್ರೆ ವರ್ಷಕ್ಕೆ ಒಂದು ಐವತ್ತು ಲಕ್ಷ ಸರ್ಕಾರಕ್ಕೆ ಆದಾಯ ಬರ್ತೈತೆ ಅಂತ ಹೇಳಿ ನಮಗೊಂದು ನಿರೀಕ್ಷೆ ಐತಿ. ಮತ್ತು ಸರ್ಕಾರನೂ ಸಹ ಆದ ಮಟ್ಟದಾಗನ ಚಿಂತನೆ ಮಾಡಿ ಒಂದು ಅಧ್ಯಯನ ಮಾಡಿ ಆದಷ್ಟು ಬೇಗನೆ ಒಂದು ನೂರು ಕೋಟಿ ರೂಪಾಯಿ ಕೊಟ್ಟ ಅಭಿವೃದ್ಧಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ ಮುಂದುವರಿಸ್ತೀವಿ ಸರ್.
ನೋಡ್ರಿ ಲಖನ್ ಅವರ, ಆ ಹೂಳು ತೆಗೆದ ಮೇಲೆ ಅರವರಿ ಟಿ ಎಮ್ ಸಿ ನೀರಲ್ಲಿ ನಿಂತ ಮೇಲೆ ಅದು ಒಂದು ಪ್ರವಾಸಿ ದೊಡ್ಡ ಕೇಂದ್ರನೂ ಆಗಬಹುದು. ಯಾಕಂದ್ರೆ ಅಲ್ಲಿ ಪಕ್ಷಿಧಾಮ ಐತ್ರಿ, ಇಡೀ ಜಗತ್ತಿನ ಪಕ್ಷಿಗಳು ಬರ್ತಾವಲ್ಲಿ. ಅದರ ಸಲುವಾಗಿ ಈಗಾಗಲೇ ಉಮೇಶ್ ಕತ್ತಿಯವರು ಒಂದು ನೂರ ಎಪ್ಪತ್ತು ಕೋಟಿ ರೂಪಾಯಿದು ಹಿಡ್ಕಲ್ ಡ್ಯಾಮ್ ಮತ್ತು ಘಟಪ್ರಭಾ ಪ್ರವಾಸಿ ಮಂದಿರಗಳಲ್ಲಿ ರಿಸಾರ್ಟ್ ಮಾಡಿ ಪ್ರವಾಸೋದ್ಯಮಕ್ಕೆ ಒತ್ತು ಕೊಡಬೇಕು. ಈ ದುಬದಾಳ ಜಲಾಶಯ ಒಂದು ಹೆಂಗೆ ಬೃಂದಾವನ ಗಾರ್ಡನ್ ಐತಿರಲ್ಲ ಫೌಂಟೇನ್, ಆ ಟೈಪ್ ಹಿಡ್ಕಲ್ಡಾಗ ನಿರ್ಮಾಣ ಮಾಡಿ ಇಲ್ಲಿಂದ ಬೋಟ್ ವ್ಯವಸ್ಥೆ ದುಬ್ದಾಳದಿಂದ ಹಿಡ್ಕಲ್ ಡ್ಯಾಮ್ಗೆ ಪ್ರವಾಸಿಗರಿಗೆ ಅನುಕೂಲ ಆಗ್ಬೇಕಂತೇಳಿ ಒಂದು ಭಾಳ ಚಂದ ಪ್ರೊಜೆಕ್ಟ್ ಮಾಡಿದ್ರು. ಆದ್ರೆ ಆ ಕನಸು ಹಂಗೆ ಉಳಿತು. ಅವರು ಪಾಪ ಲಿಂಗೈಕ್ಯರಾದರು, ಸ್ವರ್ಗವಾಸಿಗಳಾದರು, ಅದೇನೋ ಒಂದು ಘಟನೆ ಆಯಿತು. ಈಗ ಅದೇ ಪ್ರೊಜೆಕ್ಟ್ ಮುಂದುವರಿಸಿದರೂ ಸಹಿತ ದುಬದಾಳ್ ಜಲಾಶಯದಲ್ಲಿ ಹೂಳೆತ್ತು ಕಾರ್ಯಕ್ರಮ ಹಾಕಿದ್ರೆ ಪ್ರವಾಸಿಗರಿಗೆ ಮತ್ತು ಪ್ರವಾಸೋದ್ಯಮ ಇಲಾಖೆಗೂ ಇದೊಂದು ದೊಡ್ಡ ಆಕರ್ಷಣೆ ಕೇಂದ್ರ ರೀ.
ಹೌದು ಸರ್.
ಎಷ್ಟೋ ಜನ ಬದುಕ್ತಾರೆ ರೀ ನಿರುದ್ಯೋಗಿಗಳು. ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಲ್ಲ, ಯಾವುದಾರೇ ಒಂದು ನಿಮ್ಮ ಕಡೆ ಪ್ರವಾಸೋದ್ಯಮ ಇಲಾಖೆದ ಮಾಹಿತಿ ಇತ್ತಂದ್ರೆ.
ಅದು
ಇಲ್ಲಿ ಜ ಜನಜೀವನನೂ ಭಾಳ ಜನಜಂಗುಳಿ ಐತ್ರಿ, ಇದು ಸಮೀಪ ಐತಿ ಮಹಾರಾಷ್ಟ್ರದಿಂದ, ನೆರೆಯ ರಾಜ್ಯಗಳು ಭಾಳ ಇಲ್ಲಿ ಯಲ್ಲಮ್ಮನ ಕ್ಷೇತ್ರಕ್ಕೆ ಒಂದು ಲಕ್ಷಾಂತರ ಮಂದಿ ಹೋಗ್ತಾರೆ. ಇಲ್ಲಿ ಬರೋರು ಹೋಗೋರ ಪ್ರವಾಸಿ ಧಾಮಕ್ಕೆ ವಿಸಿಟ್ ಕೊಡ್ಬೋದಲ್ರಿ.
ಹೌದು, ನಾವು ದಿಪದಾಳದಲ್ಲಿ ಹೂಳೆತ್ತಿ ಪ್ರವಾಸ ಸ್ಥಳ ಮಾಡಿದ್ರಿಂದ ಬೆಳಗಾವಿಯಲ್ಲಿ ಏನು ನಮಗೆ ಗೋಕಾಕ್ ಫಾಲ್ಸ್ ಇದೆ ಪ್ರಸಿದ್ಧ, ಅದ್ರ ಜೊತೆ ದಿಪದಾಳ ಡ್ಯಾಮನು ಸಹ ಒಳ್ಳೆಯ ಪ್ರವಾಸಿ ಸ್ಥಳ ಆಗ್ತೈತಿ. ಇಲ್ಲಿ ಸುತ್ತಮುತ್ತ ಉದ್ಯೋಗ ಸಹ ಸೃಷ್ಟಿ ಆಗ್ತೈತಿ. ನಂತರ ಆರ್ಥಿಕವಾಗಿಯೂ ಸಹ ಜನರಿಗೆ ಅನುಕೂಲ ಆಕೈತಿ, ಪ್ರವಾಸಿಗರನ್ನು ಸಹ ಸೆಳ್ಯಾಕ ನಾವು ಭಾಳ ಅನುಕೂಲ ಐತಿ. ಮತ್ತು ಉಮೇಶ್ ಕತ್ತಿ ಅವ್ರು ಏನು ಕನಸು ಇಟ್ಟಿದ್ರು, ಆ ಕನಸುಗಳನ್ನ ಏನು ಕಂಡಿದ್ರಲ್ಲ, ಆ ಕನಸು ಸಹಕಾರಗೊಳ್ಳೋ ಭಾವನೆ ನಮಗೂ ಐತಿ. ನಾವು ನಿರಂತರವಾಗಿ ಅವ್ರ ಸಹಕಾರ ಅವ್ರ ಕನಸುಗಳನ್ನ ಸಹಕಾರಗೊಳಿಸೋ ಸಂಬಂಧ ಮತ್ತು ಈ ನಮ್ಮ ಸುತ್ತಮುತ್ತ ಕ್ಷೇತ್ರದ ರೈತರ ಹಿತದೃಷ್ಟಿಯಿಂದ ನಿರಂತರವಾಗಿ ಹೋರಾಟ ಮಾಡಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು, ಇದು ಸಮಗ್ರ ಅಭಿವೃದ್ಧಿ ಆಗ್ಬೇಕಲ್ಲ, ಆ ದಿ ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀನಿ ಸರ್.
ಈಗ ಗೋ ಈಗ ಹೂಳೆತ್ತೋದು ಕಾರ್ಯಕ್ರಮ ಆತ್ರಿ, ಇದೊಂದು ಪ್ರೊಜೆಕ್ಟ್ ಒಳ್ಳೆಯ ಪ್ರಯೋಜನ ಐತಿ, ಇದು ಜನರಿಗೆ ಇದಕ್ಕೂ ಭಾಳ ಒಪ್ಪಿಗೆನೂ ಪಡಿತಾರೆ. ಯಾಕಂದ್ರೆ ಬೇಗೂ ಆಕೈತಿ ಇದು. ಅದು ನೂರಾರು ಹತ್ತತ್ತು ಇಪ್ಪತ್ತು ವರ್ಷ ಆಕೈತಿ ಒಂದೊಂದು ಡ್ಯಾಮ್ ಕಟ್ಬೇಕಾದ್ರೆ, ಅದೇನು ಆಗ್ಲಾರ್ದ ಮಾತ, ಇದು ಲಘು ಆಕೈತಿ. ಅದನ್ನು ಬಿಟ್ಟು ಮತ್ತು ನೀವು ನೀವು ಈಗ ರಾಜಕಾರಣದ ಕಾಂಗ್ರೆಸ್ ಪಕ್ಷದ ಅರಭಾವಿ ಕ್ಷೇತ್ರದ ಪ್ರಮುಖ ಆಕಾಂಕ್ಷಿ, ನಿಮ್ಮದೇ ರಾಷ್ಟ್ರೀಯ ಮಟ್ಟದ ಪ್ರಣಾಳಿಕೆ ಬಿಟ್ಟು ನೀವೇನಾದರೂ ಬೈ ಚಾನ್ಸ್ ಶಾಸಕರಾದ್ರೆ ಏನು ಈ ಅರಭಾವಿ ಕ್ಷೇತ್ರ ಮತ್ತು ಗೋಕಾಕ ತಾಲೂಕು ಕೊಡಬೇಕು ಕೊಡುಗೆ ಕೊಡ್ಬೇಕು ಅನ್ನೋದು ನೀವೇನಾದರೂ ಪ್ರಣಾಳಿಕೆ ಮಾಡಿರೇನ?
ಹೌದು.
ಸ್ವಂತ ಪ್ರಣಾಳಿಕೆ ಕೇಳಾಕತ್ತಾನ.
ಇಲ್ಲ, ಇವಾಗ ನಾನು ಪಕ್ಷದ ಟಿಕೆಟ್ ಕೇಳಿ ಅರ್ಜಿ ಹಾಕಿದ್ದೀನಿ. ಸುಮಾರು ಸರ್ವೇದಲ್ಲೂ ಸಹ ನಮಗೇನೋ ಒಳ್ಳೆಯ ರೆಸ್ಪಾನ್ಸಿಬಲ್ ಇದೆ ಅಂತೇಳಿ ಒಂದು ಮಾಹಿತಿ ಸಿಕ್ಕಿದೆ. ನಿರಂತರವಾಗಿ ಜನರ ಕಷ್ಟಗಳು ನಾವು ನಿರಂತರವಾಗಿ ಸ್ಪಂದಿಸ್ತಾ ಇದ್ದೀವಿ. ಮತ್ತು ಗೋಕಾಕ್ ಮತ್ತು ಅರಬಾವಿ ಭಾಳ ಹಿಂದುಳಿದ ಕ್ಷೇತ್ರ ಅಂತೇಳಿ ನಮ್ಮ ಸುತ್ತಮುತ್ತ ಜನರ ಮತ್ತು ನಮ್ಮ ಕ್ಷೇತ್ರದ ಜನರ ಭಾವನೆ ಐತಿ. ಅವ್ರ ಭಾವನೆಗಳಿಗೆ ಸ್ಪಂದಿಸುವಂಥ ಕೆಲಸ ನಾನು ಮಾಡ್ತೀನಿ ಸರ್.
ಮತ್ತೇನು ಯೋಜನೆ ಇಟ್ಕೊಂಡ್ರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ? ಜನ ಹೆಂಗೆ ಸ್ಪಂದಿಸಾಕತ್ತಾರೆ ಈಗ ನಿಮ್ಗೆ?
ನಾನು ನಿರಂತರವಾಗಿ ವಾರದಾಗ ಐದು ದಿವಸ ಹಳ್ಳಿಯಲ್ಲಿ ಹೋಗ್ತೀನಿ ಸರ್.
ಹ್ಞೂ
ನಿರಂತರವಾಗಿ ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದೀನಿ.
ಹ್ಞೂ
ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆಯೋ ಸಹ ಅದನ್ನು ಎಷ್ಟು ಸಾಧ್ಯದಷ್ಟು ಮಟ್ಟಿಗೆ ಪರಿಹರಿಸುವ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಪಕ್ಷದ ವರಿಷ್ಠರು ಸಹ ನೀನು ತ ಹೋಗಿ ಕೆಲಸ ಮಾಡೋ, ನಾವು ಮುಂದಿನ ನೋಡ್ತೇವೆ ಅಂತ ಹೇಳಿದಾರೆ ಸರ್. ನಾನು ಕೆಲಸ ಕೊಟ್ಟಿದೆ, ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ.
ಹೈಕಮಾಂಡ್ ಸೂಚನೆ ಕೊಟ್ಟೈತೆ ನಿಮ್ಗೆ? ಹ್ಞೂ ಹ್ಞೂ
ನಂತರ ಯುವಕರಿಗೂ ಸಹ ಹೆಚ್ಚಿನ ಆದ್ಯತೆ ಕೊಡಬೇಕಂತೇಳಿ ಒಂದು A I C C concept ಇದೆ. ಅದನ್ನು ಎಲ್ಲವನ್ನು ನೋಡಿ ನಮಗೊಂದು ಅವಕಾಶ ಸಿಗ್ಬೋದು ಅಂತೇಳಿ ನಾನು ನೂರಕ್ಕೆ ನೂರು ಒಂದು ವಿಶ್ವಾಸ ಇದೆ ಸರ್.
ಈಗ ನೋಡ್ರಿ ಲಕ್ಕಣ್ಣವ್ರ, ಇಪ್ಪತ್ತು ವರ್ಷದಿಂದ ಶಾಸಕರದಾರ ಅಲ್ಲಿ ಬಲಾಢ್ಯ ವ್ಯಕ್ತಿ, ಮತ್ತು ಅವ್ರ ಜೊತೆ ನಿಮ್ಮದು ಈಗ ಹೋರಾಟದ ಕುಸ್ತಿ, ಈ ಥರ ಹೆಂಗೆ ಸಫಲ ಆಗ್ತೀರಿ ನೀವು?
ನೋಡಿ, ಅವರು ಬಲಿಷ್ಠ ಇರ್ಬೋದು, ವ್ಯವಸ್ಥೆ ಹಾಳು ಮಾಡಿ ಬಲಿಷ್ಠ ಇದಾರೆ. ನಾವು ವ್ಯವಸ್ಥೆ ಅದನ್ನು ಅವ್ರು ಏನು ಹಾಳು ಮಾಡಿದಾರಲ್ಲ ಅದನ್ನು ಸಮಗ್ರವಾಗಿ ಎದುರಿಸಿ ಅವ್ರು ಏನು ತಂತ್ರಗಾರಿಕೆ ಮಾಡ್ತಾರಲ್ಲ ಆ ನಾವು ಪ್ರತಿ ತಂತ್ರಗಾ ತಂತ್ರಗಾರಿಕೆನ ಮಾಡ್ಕೊಂಡ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡ ನಾವು ಆ ಹಳ್ಳಿಯಲ್ಲಿ ಹೋಗಿ ಜನರ ಜನರ ಮನಸ್ಸನ್ನು ಗೆದ್ದು ನಾವು ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋಕೆ ಯಶಸ್ವಿ ಆಗ್ತದೆ ಹೇಳಿ ತಮ್ಮ ಮುಖಾಂತರ ತಿಳಿಸ್ತೀನಿ ಸರ್. ನಾನು
ಭಾಳ ಜನನೂ ಆಕಾಂಕ್ಷಿಗಳು ಅದಾರ ರೀ ನಿಮ್ಮ ಜೊತೆ. ಈಗ ನಿಮ್ಗೆ ಟಿಕೆಟ್ ಪಕ್ಕಾ ಆತಂದ್ರೆ ಉಳಿದ ಆಕಾಂಕ್ಷಿಗಳು ನಿಮ್ಮ ನಿಮ್ಗೆ ಬೆಂಬಲ ಕೊಡ್ತಾರೋ ಹೆಂಗೆ?
ನೋಡಿ, ಈಗಾಗಲೇ ಇಬ್ ನಮ್ಮಲ್ಲಿ ಅರ್ಜಿ ಹಾಕಿದವ್ರಿಗೆ ಇಬ್ಬರಿಗೆ ಅವಕಾಶ ಸಿಕ್ಕಿದೆ. ಹೋದ ಸಲ ಅವ್ರು ಸ್ಪರ್ಧೆ ಮಾಡಿದ್ದಾರೆ.
ಹ್ಞೂ
ನಾನು ಇಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ಹನ್ನೆರಡು ವರ್ಷ ಕಾರ್ಮಿಕ ಘಟಕ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ಹಾಪ್ಕಾಮ್ಸ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರದ ಏನು ನಡಕ್ ಸ್ಟಾಪ್ ಆಗಿತ್ತಲ್ಲ ಅದನ್ನು ಸಹ ತ್ವರಿತಗತಿಯಲ್ಲಿ ಕೆಲಸ ಆಗುತ್ತೆ, ಅದ್ರ ಸಂಬಂಧ ನಾವು ಕೆಲಸ ಮಾಡಿದ್ವಿ.
ಹ್ಞೂ
ಜಿಲ್ಲೆಯಲ್ಲಿ ನಾವು ಅನೇಕ ಅನೇಕ ಹೋರಾಟಗಳನ್ನ ಮಾಡಿದ್ದೀವಿ.
ಹ್ಞೂ
ಯಾಕಂದ್ರೆ ನಾವು ಹೋರಾಟ ಮಾಡೋದ್ರಿಂದ ಇದನ್ನೆಲ್ಲ ಪಕ್ಷ ಸಹ ಪರಿಗಣಿಸಬೇಕು, ಪರಿಗಣಿಸಿ ನಮಗೆ ಟಿಕೆಟ್ ಕೊಡೋದು ವಿಶ್ವಾಸ ಐತೆ ಸರ್. ಮತ್ತು ಕೇಡರ್ ಬೇಸ್ದಾಗೂ ಸಹ ನಾವು ನಿರಂತರವಾಗಿ ಜನರ ಸಂಪರ್ಕ ಇದ್ದೀವಿ.
ಹ್ಞೂ
ನಾನು ನಿರಂತರವಾಗಿ ಏನು ಶಾಸಕರ ವ್ಯವಸ್ಥೆ ಹಾಳು ಮಾಡಲ್ಲ, ಅದ್ರ ಇರೋ ಧ್ವನಿ ಎತ್ತೋದು, ಜನರ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸ ನಾನು ನಿರಂತರವಾಗಿ ಮಾಡ್ಕೊಂಡ್ ಬಂದೀನಿ ಸರ್. ಅದ್ರ ಜೊತೆ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಪುತ್ಳಿ ಸುವರ್ಣಸೌಧ ಮುಂದ್ಗಡೆ ಕುಂಡ್ಬೇಕಂದ್ರೆ ಮೊಟ್ಟ ಮೊದಲು ದನಿ ಎತ್ತಿದವ್ರು ಯಾರಾದ್ರೆ ಅದಕ್ಕೆ ನಾನು ಸರ್.
ಹ್ಞೂ
ನಾನು ಧ್ವನಿ ಎತ್ತಿದ ನಂತರ ಸರ್ಕಾರದನ್ನು ಪರಿಶೀಲನೆ ಮಾಡಿ ಇವತ್ತು ಸುವರ್ಣ ಸೌಧ ಮುಂದ್ಗಡೆ ಸಂಗೊಳ್ಳಿ ರಾಯಣ್ಣ ಮತ್ತು ಚೆನ್ನಮ್ಮಾಜಿ ಮುತ್ಳಿ ಪುತ್ಳಿ ಕುಣ್ಸಕ್ಕೆ ಸರ್ಕಾರದವರ ಅದಕ್ಕೆ ಈಗಾಗಲೇ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದಾರೆ.
ಕಿತ್ತೂರು ಚೆನ್ನಮ್ಮ.
ಸೊ ಅದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ ಅಂತೇಳಿ ನಾನು ತಮ್ಮ ಪರ ನಾನು ನಮ್ಮ ಜನತೆಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ ಸರ್.
ನೋಡ್ರಿ ವೀಕ್ಷಕರ, ಭಾಳ ಕನಸುಗಳು ಕಂಡಾರ್ರಿ ಲಕ್ಕಣ್ಣ ಸಂಸುದ್ದಿ, ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ. ಜನಾನು ಸಹಿತ ಅವ್ರಿಗೆ ಬೆನ್ನ ಹತ್ಯಾರ, ಯುವಕರು ಸಹಿತ ಬೆನ್ನ ಹತ್ಯಾರ. ಸಂಘಟನೆ ಮಾತ್ರ ಅವರು ಗ್ರೌಂಡ್ ನೆಟ್ವರ್ಕ್ದಿಂದ ಮಾಡಾಕತ್ತಾರ. ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿರ್ಣಯ ಕೊಡೋರು ಪುಣ್ಯವಂತರು ನೀವಲ್ರಿ. ಹಾಗಾದ್ರೆ ಲಕ್ಕಣ್ಣ ಸಂಸದಿಯವರ ಬಗ್ಗೆ ಮತ್ತು ಈ ನೂರು ಕೋಟಿ ರೂಪಾಯಿಯಲ್ಲಿ ಈ ಹೂಳೆತ್ತುವ ಕಾರ್ಯಕ್ರಮ ದುಪದಾಳ ಜಲಾಶಯದಿಂದ ಈ ಪ್ರಾರಂಭ ಆಗೋಗೋಸ್ಕರ ಈ ಯೋಜನೆ ಇವರು ಮಾಡಿದ್ದ ಪ್ಲ್ಯಾನ್ ನಿಮ್ಗೆ ಹೆಂಗೆ ಅನಿಸೈತಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ಬೇಕ್ರಲ್ಲ. ಇನ್ನು ಮತ್ತೇನಾದರೂ ಪ್ರಶ್ನೆ ನಿಮಗೆ ಕೇಳ್ಬೇಕಾ?
ಸರ್, ಏನು ಏನಿಲ್ಲ, ಇದಕ್ಕೆ ಈ ಹೋರಾಟಕ್ಕೆ ಜನ ನಮಗೆ ಸಹಕಾರ ಕೊಟ್ಟು ಬೆಂಬಲ.
ಯಾವುದಾದ್ರೂ ಇದ್ರೆ ಹೇಳ್ರಿ. ಏನು ಅಪೀಲ್ ಮಾಡ್ತೀರಿ ಜನರಿಗೆ, ಏನು ಸಂದೇಶ ಸಾರ್ತೀರಿ ಜನರಿಗೆ?
ಅದೇ ಈ ಹೋರಾಟ ಭಾಳ ರೈತರಿಗೆ ಅನುಕೂಲವಾದಂಥ ಒಳ್ಳೆಯ ಯೋಜನೆ ಇದೆ. ಇದರಿಂದ ಏನು ಸರ್ಕಾರಕ್ಕೂ ಸಹ ಭಾಳ ದುಂದು ವೆಚ್ಚ ಆಗಂಗಿಲ್ಲ. ಲಕ್ಷಾಂತರ ರೈತರಿಗೆ, ಲಕ್ಷಾಂತರ ಹೆಕ್ಟರ್ ಬೆಳೆಗಳಿಗೆ ನೀರು ಸಿಗ್ತೈತಿ. ನಾವು ಆರ್ಥಿಕವಾಗಿಯೂ ಸಹ ಎಲ್ಲರೂ ಪ್ರಬಲರಾಗ್ಬೋದು. ಆ ದೃಷ್ಟಿಯಿಂದ ನಾವೆಲ್ಲ ಹೋರಾಟ ಮಾಡ್ತೀವಿ. ನಿಮ್ಮ ಸಹಾಯ ಸಹಕಾರ ಇರಲಿ. ಅದ್ರ ಜೊತೆಗೂ ಸಹ ಎಲ್ಲ ಸಂಘಟನೆಯವ್ರನ್ನೂ ಸಹ ನಾನು ಭೇಟಿ ಮಾಡ್ಕೊಂಡು ಇದಕ್ಕೊಂದು ದೊಡ್ಡ ಹೋರಾಟ ಸಹ ರೂಪಿಸುವಂಥ ಕೆಲಸಗಳನ್ನ ಒಂದು ಹತ್ತು ದಿವಸದಲ್ಲಿ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ದೀನಿ ಸರ್.
ಜನತೆಗೆ ಏನು ಒಂದು ಸಂದೇಶ ಕೊಡ್ರಲ್ಲ?
ಅದೇ, ನೀವು ನಮ್ಮ ಹೋರಾಟಕ್ಕೆ ಸಹಕಾರ ಕೊಟ್ಟು ಬೆಂಬಲ ಕೊಡ್ರಿ ಅಂತೇಳಿ ತಮ್ಮ ಮುಖಾಂತರ ನಾ ಅವ್ರ ಕೈ ಮುಗಿದು ಮನವಿ ಮಾಡ್ತೀನಿ ಸರ್.
ನೋಡ್ರಿ ವೀಕ್ಷಕರೇ, ಒಬ್ಬ ಯುವಕ ಲಕ್ಕಣ್ಣ ಸಂಸುದ್ದಿ ಭಾರತ ದೇಶದನ್ನ ದೊಡ್ಡ ರಾಜಕಾರಣಿ ಅನ್ಬೋದು. ಈಗ ನಮ್ಮ ಉತ್ತರ ಕರ್ನಾಟಕದಾಗ ಅಂಥ ರಾಜಕಾರಣಿ ಇನ್ನೇನು ಸಿಗೋದಿಲ್ಲ, ಮುಂದೆ ಸಿಗೋದಿಲ್ಲ, ಇನ್ನು ಸಿಗ್ಲಕ್ಕೂ ಇಲ್ಲ. ಅಂಥ ಒಂದು ವಿ ಎಲ್ ಪಾಟೀಲರ ಸಾಮ್ರಾಜ್ಯದಲ್ಲಿ ಬೆಳೆದಂಥ ಯುವಕ ತನ್ನ ಕನಸುಗಳನ್ನು ನನಸು ಮಾಡುವ ಸಲುವಾಗಿ, ಅವರ ಕನಸುಗಳನ್ನು ಸಹಿತ ನನಸು ಮಾಡುವ ಸಲುವಾಗಿ ಅವರು ಹಾಕಿಕೊಟ್ಟಂಥ ದೀಪ, ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನ, ಅದರಂತೆ ನುಡಿದಂತೆ ನಡೆಯುವೆ ಭರವಸೆ ಬೆಳಕಾಗಿ ನಾನು ಅರಬಾಮಿ ಕ್ಷೇತ್ರದಲ್ಲಿ ಒಂದು ಸಾಮ್ರಾಜ್ಯ ತಯಾರು ಮಾಡಿ ತೋರಿಸ್ತನಂತಾರ. ಅದಕ್ಕೆ ನಿಮ್ಮ ಅನಿಸಿಕೆ ನಮಗೆ ತಿಳಿಸ್ಬೇಕು. ನೇರವಾಗಿ ಲಕ್ಕಣ್ಣ ಸಂಸುದ್ದಿ ಅವರಿಗೆ ನಿಮ್ಮದೇನು ಸಂದೇಶ ಐತಿ, ಯಾವ ರೀತಿ ಅಲ್ಲಿ ಸ್ಥಿತಿಗತಿ ಐತಿ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ನೀವು ಹಾಕಿದ್ರೆ ಆ ಕಮೆಂಟ್ ಬಾಕ್ಸ್ ಮೇಲೆ ಏನು ನೀವು ಅನಿಸಿಕೆ ಹಾಕ್ತೀರಿ ಅದೇ ಆಧಾರದ ಮೇಲೆ ಮುಂದಿನ ಸಂದರ್ಶನ ನಾವು ಮತ್ತೂ ಒಮ್ಮೆ ಲಕ್ಕಣ್ಣ ಸಂಸುದ್ದಿ ಅವ್ರನ್ನ ಕರೆಸಿ ನೇರವಾಗಿ ನಿಮ್ಮ ಜೊತೆ ಒಂದು ಸಂವಾದ ಮಾಡುವ ಕಾರ್ಯಕ್ರಮ ಮಾಡ್ಕೊಂಡಿವಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಈ ಮೂರ್ನಾಲ್ಕು ನಿಮಿಷದ ವಿಡಿಯೋ ಲಕ್ಕಣ್ಣ ಸಂಸುದ್ದಿ ಅವರು ಸಮಯಕ್ಕೆ ಸರಿಯಾಗಿ ಬಂದು ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ನಂಬರ್ ಒನ್ ಚಾನಲ್ ಸ್ಟುಡಿಯೋ, ನಮ್ಮ ನಂಬರ್ ಒನ್ ಚಾನಲ್ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀವಿ. ಈ ಚರ್ಚೆ ಇಲ್ಲಿಗೆ ಅಂತ್ಯಗೊಳಿಸ್ತೀವಿ. ನಮಸ್ಕಾರ.
ಸರ್, ನಂಬರ್ ಒನ್ ಚಾನಲ್ ಬಡವರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದೆ, ರೈತರ ಪರವಾಗಿ ಕೆಲಸ ಮಾಡ್ತಾ ಇದೆ. ಅದು ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ. ನಮ್ಮಂಥವ್ರನ್ನ ಗುರುತಿಸು ಸಹ ಕರೆದ ಇವತ್ತು ನೀವು ಸಂದರ್ಶನ ಮಾಡಿದ್ದಕ್ಕೆ ನಿಮಗೂ ನಾ ತುಂಬ ಅಭಿನಂದನೆ ಸಲ್ಲಿಸಿ ಸಲ್ಲಿಸ್ತೀನಿ ಸರ್.